ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅರಣ್ಯಕಾಂಡದ ಭಾಗಗಳಿಗೆ ಸ್ವಾಗತ. ಶ್ರೀ ಜಾನಕಿ ವಲ್ಲಭೋ ವಿಜಯತೆ. ಮೂಲಂ ಧರ್ಮತರೋರ್ವಿವೇಕ ಜಲಧೇ ಪೂರ್ಣೇಂದುಮಾನಂದದಂ ವೈರಾಗ್ಯಾಂಬುಜ ಭಾಸ್ಕರಂ ಹೃಗಘನಧ್ವಾಂತಾಪಹಂ ತಾಪಹಂ ಮೋಹಾಂಭೋಧರಪೂಗಪಾಟನವಿಧೌ ಸ್ವಸಂಭವಂ ಶಂಕರಂ ವಂದೇ ಬ್ರಹ್ಮಕುಲಂ ಕಲಂಕಶಮನಂ ಶ್ರೀರಾಮಭೂಪಪ್ರಿಯಂ. ಧರ್ಮತರುವಿನ ಮೂಲನು, ವಿವೇಕವೆಂಬ ಸಮುದ್ರಕ್ಕೆ ಆನಂದವನ್ನು ಉಂಟು ಮಾಡುವವನು, ಪೂರ್ಣಚಂದ್ರನು, ವೈರಾಗ್ಯವೆಂಬ ಕಮಲವನ್ನು ಅರಳಿಸುವ ಸೂರ್ಯನು, ಪಾಪರೂಪಿಯಾದ ಘೋರಾಂಧಕಾರವನ್ನು ನಿಶ್ಚಯವಾಗಿ ಕಳೆಯುವವನು, ತಾಪತ್ರಯಗಳನ್ನು ಅಂದರೆ ದೈಹಿಕ, ದೈವಿಕ, ಭೌತಿಕ ತಾಪತ್ರಯಗಳನ್ನು ಪರಿಹರಿಸುವವನು, ಮೋಹವೆಂಬ ಮೋಡಗಳ ಸಮೂಹವನ್ನು ಚೆಲ್ಲಾಪಿಲ್ಲಿಯಾಗಿಸಲು ಆಕಾಶದಲ್ಲಿ ಹುಟ್ಟಿದ ಪ್ರಭಂಜನ ಸ್ವರೂಪಿಯು, ಪರಬ್ರಹ್ಮ ಸ್ವರೂಪನು, ಕಳಂಕ ನಾಶಕನೂ ಆದ ಶ್ರೀರಾಮಚಂದ್ರನಿಗೆ, ಪ್ರಿಯನಾದ ಶ್ರೀ ಶಂಕರನಿಗೆ ವಂದಿಸುತ್ತೇನೆ. ಸಾಂದ್ರಾನಂದ ಪಯೋದ ಸೌಭಗತನುಂ ಪೀತಾಂಬರಂ ಸುಂದರಂ ಪಾಣೌ ಬಾಣಶರಾಸನಂ ಕಟಿಲ ಸತ್ತೂಣೀರಭಾರಂ ವರಂ ರಾಜೀವಾಯತಲೋಚನಂ ಧೃತಜಟಾಜೂಟೇನ ಸಂಶೋಭಿತಂ ಸೀತಾಲಕ್ಷ್ಮಣ ಸಂಯುತಂ ಪಥಿಗತಂ ರಾಮಾಭಿರಾಮಂ ಭಜೆ. ಶ್ರೀರಾಮಚಂದ್ರ ಪ್ರಭುವು ಪರಮಾನಂದ ಸ್ವರೂಪನು. ಅವನು ನೀಲಮೇಘ ಶ್ಯಾಮನು, ಆನಂದ ಘನನು, ಮನೋಹರ ಪೀತವಲ್ಕಲಧಾರಿಯು, ಕರಕಮಲಗಳಲ್ಲಿ ಧನುರ್ಬಾಣಧಾರಿಯು, ಕಟಿಯಲ್ಲಿ ತೂಣೀರಧಾರಿಯು, ರಾಜೀವಲೋಚನನು, ಜಟಾಜೂಟ ಶೋಭಿತನು, ಶ್ರೀ ಸೀತಾ ಲಕ್ಷ್ಮಣ ಸಹಿತನಾಗಿ ವನಪಥದಲ್ಲಿ ಸಾಗುತ್ತಿರುವ ಸರ್ವಶ್ರೇಷ್ಠನೂ ಆನಂದದಾಯಕನೂ ಆದ ಆ ರಘುವರನನ್ನು ನಾನು ಭಜಿಸುತ್ತೇನೆ. ಶಿವನು ಪಾರ್ವತಿಯನ್ನು ಕುರಿತು ಹೇಳುತ್ತಾನೆ, ಎಲೈ ಉಮಾ, ಶ್ರೀರಾಮನ ಗುಣಗಳು ಗೂಢವಾದವು. ಪಂಡಿತರು ಮುನಿಗಳು ಅವುಗಳನ್ನು ಅರಿತು ನಿರತಿಯನ್ನು ಪಡೆಯುತ್ತಾರೆ. ಆದರೆ ಹರಿವಿಮುಖರಾದವರು, ಧರ್ಮಾನುರಾಗವಿಲ್ಲದವರು ಆದ ಮೂಢರು ಅವುಗಳನ್ನು ಕೇಳಿ ಮೋಹಗ್ರಸ್ತರಾಗುವರು.
ಅಯೋಧ್ಯ ಜನರ ಭಕ್ತಿ ಪ್ರಪತ್ತಿಗಳನ್ನು, ಅನನ್ಯ ಭಕ್ತಿ ಭರಿತವಾದ ಭರತನ ಪ್ರೇಮಾನುರಾಗವನ್ನು ನಾನು ಯಥಾಮತಿಯಾಗಿ ಇದುವರೆಗೆ ಹಾಡಿದೆ. ಈಗ ದೇವತೆಗಳು, ಮುನಿಗಳು, ಮನುಷ್ಯರು ಯಾವಾಗಲೂ ಸಂತಸ ಪಡುವ ಶ್ರೀರಾಮಚಂದ್ರನು ವನವಾಸ ಕಾಲದಲ್ಲಿ ಪ್ರದರ್ಶಿಸುವ ಪವಿತ್ರ ಲೀಲಾ ವಿಲಾಸವನ್ನು ಕೇಳುವವಳಾಗು. ಒಮ್ಮೆ ಶ್ರೀರಾಮನು ಸುಂದರವಾದ ಹೂವುಗಳನ್ನು ಆರಿಸಿಕೊಂಡು ತಂದು ತನ್ನ ಕೈಯಿಂದಲೇ ವಿಧ ವಿಧವಾದ ಪುಷ್ಪಭೂಷಣಗಳನ್ನು ಸಿದ್ಧಗೊಳಿಸಿದನು. ಚೆಲುವಾದ ಸ್ಫಟಿಕ ಶಿಲೆಯ ಮೇಲೆ ಕುಳಿತುಕೊಂಡು ಅವುಗಳನ್ನು ಆದರದಿಂದ ಸೀತಾದೇವಿಗೆ ತೊಡಿಸಿದನು. ಆಗ ದೇವೇಂದ್ರನ ಕುಮಾರ ಮಂದಬುದ್ಧಿಯಾದ ಜಯಂತನು ಕಾಗೆಯ ರೂಪವನ್ನು ಧರಿಸಿ ಶ್ರೀ ರಘುನಾಥನ ಸತ್ವ ಪರೀಕ್ಷೆ ಮಾಡಬಯಸಿದನು. ಅವನ ಆ ಪ್ರಯತ್ನವು ಒಂದು ಅಲ್ಪ ಇರುವೆ ಸಮುದ್ರದ ಆಳ ನೋಡಲು ಹೊರಟಂತಾಯಿತು. ಆ ಮೂಢನು ಮಂದಬುದ್ಧಿಯ ಕಾರಣದಿಂದ ಕಾಗೆಯಾದ ಆ ಜಯಂತನು ಸೀತೆಯ ಕಾಲನ್ನು ಕುಕ್ಕಿ ಓಡಿಹೋದನು. ಕೊಕ್ಕಿನಿಂದ ತಿವಿದ ಆ ಗಾಯದಿಂದ ರಕ್ತವು ಹರಿಯುವುದನ್ನು ಕಂಡು ಶ್ರೀರಾಮನು ವಸ್ತುಸ್ಥಿತಿಯನ್ನು ಅರಿತು ಒಂದು ದರ್ಭೆಯನ್ನು ಅಭಿಮಂತ್ರಿಸಿ ಆ ಕಾಗೆಯ ಮೇಲೆ ಬಿಟ್ಟನು. ಶ್ರೀ ರಘುನಾಥನು ಅತ್ಯಂತ ಕೃಪಾಳುವು ದೀನಜನ ಬಂಧುವೂ ಆಗಿದ್ದಾನೆ. ಅಂತಹ ರಾಮನೊಡನೆ ಆ ಅವಗುಣಗಳ ಮನೆಯಾದ ಮೂರ್ಖ ಜಯಂತನು ವಂಚನೆಯಿಂದ ಕೇಡು ಬಗೆದನು. ಮಂತ್ರಪ್ರೇರಿತವಾದ ಆ ಬ್ರಹ್ಮಾಸ್ತ್ರವು ಅವನನ್ನು ಅಟ್ಟಿಕೊಂಡು ಹೋಯಿತು. ಕಾಗೆಯು ಹೆದರಿ ಓಡಿಹೋಯಿತು. ಅವನು ತನ್ನ ನಿಜರೂಪ ತಾಳಿ ತಂದೆ ಇಂದ್ರನ ಬಳಿಗೆ ಧಾವಿಸಿದನು. ಆದರೆ ರಾಮ ವಿರೋಧಿ ಎಂದು ತಿಳಿದು ಇಂದ್ರನು ಅವನನ್ನು ಮಡಿಲಿಗೆ ಹಾಕಿಕೊಳ್ಳಲಿಲ್ಲ. ಆಗ ಆ ಜಯಂತನು ವಿಷ್ಣು ಚಕ್ರದಿಂದ ದೂರ್ವಾಸರು ಭಯಗೊಂಡಂತೆ ನಿರಾಶನಾಗಿ ಭಯಕಂಪಿತನಾದನು. ಅವನು ಬ್ರಹ್ಮಲೋಕಕ್ಕೂ ಶಿವಲೋಕಕ್ಕೂ ಹಾಗೂ ಇತರ ಲೋಕಗಳಿಗೂ ಧಾವಿಸಿದನು. ಆದರೆ ಅವನಿಗೆ ಆಶ್ರಯ ಕೊಡುವುದು ಹಾಗಿರಲಿ, ಯಾರೂ ಕುಳಿತುಕೊಳ್ಳುವಂತೆಯೂ ಕೂಡ ಹೇಳಲಿಲ್ಲ. ಶ್ರೀರಾಮದ್ರೋಹಿಗೆ ಯಾರು ಆಶ್ರಯ ನೀಡುವರು? ಕಾಕಭುಷುಂಡಿಯವರು ಹೇಳುತ್ತಾರೆ, ಎಲೈ ಗರುಡ ಕೇಳು, ಅವನ ಪಾಲಿಗೆ ತಾಯಿಯು ಅಂದರೆ ಯಾರು ರಾಮದ್ರೋಹಿಯೋ ಆತನ ಪಾಲಿಗೆ ತಾಯಿಯು ಮೃತ್ಯುವಿನಂತಾಗುತ್ತಾಳೆ, ತಂದೆ ಯಮನಂತಾಗುತ್ತಾನೆ, ಅಮೃತವು ವಿಷವಾಗುತ್ತದೆ. ಶ್ರೀರಾಮ ವಿರೋಧಿಗೆ ಮಿತ್ರರು ಶತ್ರುಗಳಂತೆ ಆಗುತ್ತಾರೆ. ದೇವನದಿ ಗಂಗೆಯು ಅವನ ಪಾಲಿಗೆ ವೈತರಣಿಯಂತಾಗುತ್ತದೆ. ತಮ್ಮ ಕೇಳು, ರಾಮ ವಿಮುಖನಾದವನಿಗೆ ಇಡೀ ಜಗತ್ತು ಅಗ್ನಿಗಿಂತಲೂ ಹೆಚ್ಚು ತಾಪದಾಯಕವಾಗುತ್ತದೆ. ಹೀಗೆ ಜಯಂತನು ಜೀವದಾಸೆಯಿಂದ ಓಡುತ್ತಿದ್ದಾಗ ದಾರಿಯಲ್ಲಿ ನಾರದರು ಕಣ್ಣಿಗೆ ಬಿದ್ದರು. ಅವನ ಪಾಡನ್ನು ನೋಡಿ ನಾರದರಿಗೆ ಮರುಕವುಂಟಾಯಿತು. ಏಕೆಂದರೆ ಸಂತರ ಚಿತ್ತವು ಯಾವ ಅತ್ಯಂತ ಕೋಮಲವಾಗಿರುತ್ತದೆ.
ಅವರು ಅವನಿಗೆ ಬುದ್ಧಿ ಹೇಳಿ ಶ್ರೀರಾಮನಿಗೆ ಶರಣು ಹೋಗುವಂತೆ ತಿಳಿಸಿದರು. ಅದರಂತೆ ಆ ಜಯಂತನು ಶ್ರೀರಾಮನ ಬಳಿಗೆ ಹೋಗಿ, ಓ ಶರಣಾಗತ ವತ್ಸಲ, ನನ್ನನ್ನು ಕಾಪಾಡು ಕಾಪಾಡು ಎಂದು ಪ್ರಾರ್ಥಿಸಿದನು. ಭಯಕಂಪಿತನಾದ ಜಯಂತನು ಆತುರದಿಂದ ಶ್ರೀರಾಮನ ಪಾದಗಳ ಮೇಲೆ ಬಿದ್ದು ಬೇಡಿಕೊಂಡನು. ಓ ದೀನದಯಾಳ, ರಕ್ಷಿಸು ರಕ್ಷಿಸು. ಮಂದಮತಿಯಾದ ನಾನು ನಿನ್ನ ಅತುಲ ಬಲವನ್ನು ಪ್ರಭುತ್ವವನ್ನು ಅರಿಯದೆ ಹೋದೆ. ನಾನು ಮಾಡಿದ ಕರ್ಮ ಫಲವನ್ನು ಅನುಭವಿಸಿದೆ. ಪ್ರಭುವೇ, ನನ್ನನ್ನು ನಿಮ್ಮ ಉಡಿಗೆ ಹಾಕಿಕೊಳ್ಳಿ, ನಾನು ನಿಮಗೆ ಶರಣು ಬಂದಿದ್ದೇನೆ. ಶಿವನು ಹೇಳುತ್ತಾನೆ, ಎಲೈ ಪಾರ್ವತಿ, ಕೃಪಾನಿಧಿಯಾದ ಶ್ರೀ ರಘುನಾಥನು ದುಃಖಿತನಾದ ಆ ಜಯಂತನ ಗೋಳನ್ನು ಕೇಳಿ ಅವನನ್ನು ಒಕ್ಕಣ್ಣನನ್ನಾಗಿ, ಅಂದರೆ ಒಂದು ಕಣ್ಣನ್ನು ಕಿತ್ತು ಕ್ಷಮಿಸಿಬಿಟ್ಟನು. ಆ ಬ್ರಹ್ಮಾಸ್ತ್ರವು ಆ ಒಂದು ಕಣ್ಣಿನ ಮೇಲೆ ಪ್ರಯೋಗವಾಗಿತ್ತು. ಅಂದಿನಿಂದಲೂ ಕಾಗೆಯು ಒಕ್ಕಣ್ಣನೆಂದೇ ಪ್ರಸಿದ್ಧಿ. ಅವನು ಮೋಹವಶನಾಗಿ ದ್ರೋಹ ಮಾಡಿದ್ದನು. ನ್ಯಾಯವಾಗಿ ನೋಡಿದರೆ ವಧೆಯೇ ಅವನಿಗೆ ಶಿಕ್ಷೆ. ಆದರೆ ಪ್ರಭುವು ಕೃಪೆಗೈದು ಅವನನ್ನು ಬಿಟ್ಟು ಬಿಟ್ಟನು. ಶ್ರೀ ರಘುವೀರನಿಗೆ ಸಮಾನರಾದ ಕೃಪಾಳುಗಳು ಬೇರೆ ಯಾರಿದ್ದಾರೆ? ಹಿಂದಿನ ಅಧ್ಯಾಯಗಳಲ್ಲೂ ಕೂಡ ಭರತನ ಮೇಲೆ ಯಾವುದೇ ರೀತಿಯಾದ ಮೋಸದಾಟವನ್ನು ಮಾಡಬೇಡಿ. ಶ್ರೀರಾಮನು ತನಗೆ ಮಾಡಿದ ಅಪರಾಧವನ್ನಾದರೂ ಕ್ಷಮಿಸಿಯಾನು, ಆದರೆ ತನ್ನ ಭಕ್ತರಿಗೆ ಮಾಡಿದ ಅಪರಾಧವನ್ನು ಕ್ಷಮಿಸುವುದಿಲ್ಲವೆಂದು ದೇವಗುರು ಬೃಹಸ್ಪತಿಗಳು ಇಂದ್ರನಿಗೆ ಹೇಳುತ್ತಾರೆ. ಅದೇ ರೀತಿ ಒಂದು ವೇಳೆ ಜಯಂತನು ಶ್ರೀರಾಮನಿಗೆ ತೊಂದರೆ ಮಾಡಿದ್ದರೆ ಆತ ಸಹಿಸುತ್ತಿದ್ದನೇನು? ಆದರೆ ಶ್ರೀರಾಮನ ಪರಮ ಪ್ರಿಯಳಾದ ಸೀತಾಮಾತೆಗೆ, ಆತನ ಪರಮ ಭಕ್ತೆಯಾದ ಸೀತೆಗೆ ಮಾಡಿದ ತೊಂದರೆಗೆ ಶ್ರೀರಾಮನು ಒಂದು ಹುಲ್ಲು ಕಡ್ಡಿಯನ್ನೇ ಮಂತ್ರಿಸಿ ಬ್ರಹ್ಮಾಸ್ತ್ರವಾಗಿ ಆ ಕಾಗೆಯ ಒಂದು ಕಣ್ಣನ್ನೇ ಕಿತ್ತುಕೊಳ್ಳುತ್ತಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.